ಧರ್ಮದ ಹೆಸರಲ್ಲಿ ಮೇರೆನಾದ ಧರ್ಮರಾಜ, ಸತ್ಯದ ಹೆಸರಲ್ಲಿ ಮೇರೆನಾದ ಸತ್ಯರಾಜ, ಕೀಚಕ ಹೆಸರಿನಲ್ಲಿ ಮೇರೆನಾದ ನಯವಂಚಕ ಕೀಚಕ. ಇವ ಮೂರನೇ ಆಧಾರವಾಗಿ ಇಟ್ಟುಕೊಂಡು ಈ ಪುತ್ತೂರಲ್ಲಿ ಕೋಟಿ ಆಸ್ತಿಯನ್ನು ಮಾಡಿ ಈ ಧರ್ಮವೀರ ಮೇರೆದಾಡುತ್ತಿದ್ದಾನೆ. ನನಗೆ ಅಡ್ಡಗೆ ಬಂದ ಕುಂದಿಗಳನ್ನು ಹಲ್ಲಿಕ್ಕಿದ್ದು ನನ್ನ ಕಾಲಕಸವಾಗಿ ಮಾರಿದ ವೀರ ಪುರುಷ ನಾನು. ಇನ್ನು ನನಗೆದುರಾಗಿ ನಿಂತ ನನ್ನ ಅಣ್ಣನ ಮಕ್ಕಳನ್ನು ನಾನು ತಿಂದು ಬಿಟ್ಟಲ ಎಂಜಲ ತಿನ್ನುವಂತೆ ಮಾಡಿದವನೇ ನಾನು. ಈ ಧರ್ಮವೀರ ಕಾಲಿಟ್ಟರೆ ಅಲ್ಲಿರುವ ಆಸ್ಥಾನ ನಂದೇ. ಓಹೋ, ನೆನುವಷ್ಟರಲ್ಲಿ ರಘುಪತಿ ಶಂಕರ್ ಈ ಕಡೆ ಬರ್ತಾ ಇದ್ದಾರೆ. ಇಲ್ಲಿಗೆ ಯಾಕೆ ಬರ್ತಾ ಇದ್ದಾರೆ? ಬರಲಿ ಬರಲಿ.
ಚಿಕ್ಕಪ್ಪ, ಚಿಕ್ಕಪ್ಪ.
ಯಾರು? ಓ, ರಘುಪತಿ ಶಂಕರ್. ಇದೇನಪ್ಪ ಇದ್ದಕ್ಕಿದ್ದಾಗೆ ನನ್ನ ಮಠ ಕಡೆ ಬಂದಿದ್ದಾರಲ್ಲ, ಯಾಕೆ ಏನಾಗಬೇಕಿತ್ತು?
ಏನಿಲ್ಲ ಚಿಕ್ಕಪ್ಪ, ನೀವು ಹೇಳಿದಂತ ತ್ರಿವೇಣಿ ಶ್ರೀಮಂತನ ಮನೆಯಲ್ಲಿ ನಾನು ದುಡಿತಾ ಇದ್ದೀನಿ. ಆದ್ರೆ ನನ್ನ ಓದಿಗಾಗಿ ಹಣನೇ ಕೊಡ್ತಾ ಇಲ್ಲ ಚಿಕ್ಕಪ್ಪ. ಅದಕ್ಕೋಸ್ಕರ ನನ್ನ ಶಿಕ್ಷಣಕ್ಕಾಗಿ ಹಣ ಬೇಕೆಂದು ನಿನ್ನನ್ನು ಕೇಳಲು ನಾವು ಇಬ್ಬರು ಬಂದಿದ್ದೇವೆ.
ಹೌದು ಚಿಕ್ಕಪ್ಪ, ತಮ್ಮ ಹೇಳುವ ಮಾತು ಸತ್ಯವಿದೆ. ದಿನನಿತ್ಯ ಅವರ ಮನೆಯಲ್ಲಿ ದುಡಿದರೂ ನೀವು ಕೊಡುವ ದುಡ್ಡು ಮುಟ್ಟಿರುವುದಿಲ್ಲ. ಅಕಸ್ಮಾತ್ ಆಗಿ ಸಾಯುವುದಕ್ಕೆ ವಿಷ ಬೇಕೆಂದರೂ ದುಡ್ಡು ಕೊಡುವುದಿಲ್ಲ ಅಂತ ಹೇಳಿದರು. ಅದಕ್ಕಾಗಿ ನಿಮ್ಮ ಹತ್ತಿರ ಬಂದಿದೆ ಚಿಕ್ಕಪ್ಪ.
ರಘುಪತಿ, ದುಡ್ಡು ಅಂತ ನನ್ನ ಮನೆ ಮಗಲಿಗೆ ಬಂದವನಿಗೆ ಯಾವತ್ತು ದುಡ್ಡು ಕೊಟ್ಟವನಲ್ಲ ಈ ನಿಮ್ಮ ಚಿಕ್ಕಪ್ಪ. ಒಂದು ವೇಳೆ ದುಡ್ಡು ಕೊಡಲೇಬೇಕಾದರೆ ಅದಕ್ಕೆ ತಕ್ಕಂತ ಪ್ರತಿಫಲ ಕಾಣಿಕೆ ಇದ್ದರೆ ಮಾತ್ರ ದುಡ್ಡು ಕೊಡುವುದು. ಇದು ನಿನಗೆ ಚೆನ್ನಾಗಿ ಗೊತ್ತಲ್ಲ.
ಗೊತ್ತು ಚಿಕ್ಕಪ್ಪ, ಗೊತ್ತು. ಹೆತ್ತ ತಂದೆಯನ್ನು ಕಳೆದುಕೊಂಡ ಈ ಮಕ್ಕಳಿಗೆ ಈ ರೀತಿ ಮಾತನಾಡಿದರೆ ನಾವು ನಮ್ಮ ಜೀವನದ ಗತಿ ಏನಾಗುತ್ತೆ ಅಂತ ವಿಚಾರ ಮಾಡಿ ಚಿಕ್ಕಪ್ಪ. ನೀವೇನು ನಿಮಗೆ ಹಾಗೆ ಕೊಡಬೇಡಿ, ಸಾಲದ ರೂಪದಲ್ಲಿ ನಮಗೆ ದುಡ್ಡು ಕೊಡಿ. ನನ್ನ ತಮ್ಮನನ್ನು ವಿದ್ಯಾವಂತನನ್ನಾಗಿ ಮಾಡಿ ನಾಳೆ ನೌಕರಿ ಸಿಕ್ಕಿದ ತಕ್ಷಣ ನಿಮಗೆ ಮುಟ್ಟಿಸುತ್ತೇನೆ. ಈ ಮಾತು ತಂದೆ ತಾಯಿ ಆಣೆಗೆ ಸಾಕ್ಷಿಯಾಗಿ ಹೇಳುತ್ತೀನಿ ಚಿಕ್ಕಪ್ಪ.
ಅಣ್ಣ, ಏನ್ ಮಾತನಾಡ್ತಾ ಇದೀಯಣ್ಣ? ಈ ಒಡ ಹುಟ್ಟಿದ ತಮ್ಮನ ಓದಿಗಾಗಿ ಈ ಪರೀಕ್ಷೆಯಲ್ಲಿ ನೀನು ಸಾಕ್ತಾ ಇದ್ದೀಯ. ಬೇಡಣ್ಣ, ಈ ನಿನ್ನ ಹಠ, ಈ ನಿನ್ನ ಛಲ ಇಲ್ಲಿಗೆ ಬಿಟ್ಟುಬಿಡು. ಈ ನನ್ನ ಶಿಕ್ಷಣಕ್ಕೆ ಒಂದು ಸಲಾಮ್ ಹೊಡೆದು ನಾನು ಯಾವುದಾದ್ರೂ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ. ಬೇಡಣ್ಣ, ಬೇಡ.
ರಘುಪತಿ, ಜೀವನ ಎಂದರೆ ನೀನು ತಿಳಿದುಕೊಂಡಂತೆ ಅಷ್ಟು ಸುಲಭವಾಗಿ ಅಲ್ಲ. ಈ ಜೀವನ ಎಂಬ ಬಯಲಾಟದಲ್ಲಿ ಹೆಜ್ಜೆ ಕಿತ್ತು ಹೆಜ್ಜೆ ಇಡಬೇಕಾದರೆ ತುಂಬಾ ವಿಚಾರ ಮಾಡಬೇಕು. ಲಜ್ಜೆ ತಪ್ಪಿದರೆ ನಿನ್ನ ತಂದೆಗಾದ ಸ್ಥಿತಿ ನನಗೂ ಆಗುತ್ತದೆ, ಅದನ್ನು ನೆನಪಲ್ಲಿಟ್ಟುಕೋ.
ಚಿಕ್ಕಪ್ಪ, ನನ್ನ ತಂದೆಯವರ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬೇಡಿ. ನನ್ನ ತಂದೆಯವರು ಈ ಊರಿನ ಜನರಿಗೆ ಆಗು ಹೋಗುವ ಲೆಕ್ಕ ಹಾಕಿ ದಾನ ಧರ್ಮ ಮಾಡಿದ ಧರ್ಮವಂತರು, ಪುಣ್ಯಾತ್ಮರು. ನನ್ನ ತಂದೆ ಬಗ್ಗೆ ಮಾತನಾಡಲು ನನಗೆ ಯೋಗ್ಯತೆ ಇಲ್ಲ ಚಿಕ್ಕಪ್ಪ.
ಲೇ ರಘುಪತಿ, ನನಗೆ ಯೋಗ್ಯತೆ? ಏ ಶಂಕರ, ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕೆ ನನಗೆ ಹದ್ದು ಮೀರಿ ನೀನು ಮಾತನಾಡಿದರೆ ನಿನ್ನನ್ನು ಒದ್ದು ನನ್ನ ಮನೆಯಲ್ಲಿ ಬದುಕಿನ ರುಚಿ ತೋರಿಸಬೇಕಾಗುತ್ತದೆ. ಅಣ್ಣನ ಮಕ್ಕಳೆಂದು ಸಲಿಗೆ ಕೊಟ್ಟರೆ ನನಗೆ ಹದ್ದು ಮೀರಿ ಮಾತಾಡಿದರೆ ತಿಳಿಸಿರಲೇ ನಿನ್ನ ತಮ್ಮನಿಗೆ.
ಅಪ್ಪಾಜಿ, ಅಣ್ಣ ಯಾವಾಗ ಬಂದ್ರಿ ಅಣ್ಣ? ಅಪ್ಪಾಜಿ, ಅಣ್ಣಂದ್ರಿಗೆ ಹಾಗೆ ನಿಂತು ಮಾತನಾಡ್ತಿದ್ರಲ್ಲ ಅಣ್ಣ, ಬನ್ನಿ ಕುಳಿತುಕೊಳ್ಳಿ. ಶಂಕರಣ್ಣ, ನೀನು IPS exam ಕಟ್ಟಿರುವಂತೆ ಬೆಂಗಳೂರಿಗೆ ಹೋಗೋಣಂತ ಹೇಳಿದವನು ಇನ್ನೂ ಯಾಕೆ ಹೋಗಿಲ್ಲ ಅಣ್ಣ?
ಹೌದು ಶಶಿಕಾಂತ್, ಅದನ್ನು ಹೇಳಲೆಂದು ನಾನು ಮನೆಗೆ ಬಂದಿರುವೆ. ಆದರೆ
ಆದರೆ ಎಂಬ ಅರ್ಥಕ್ಕೆ ನಿನ್ನ ನಿಲ್ಲಿಸಿದರೆ ನಿನ್ನ ನೋವಿನ ಅರ್ಥ ನನಗೆ ತಿಳಿದಿಲ್ಲ ಎಂದು ತಿಳಿಯಬೇಡ. ಅಣ್ಣ, ನಿನಗೆ ದುಡ್ಡು ಬೇಕು ಅಷ್ಟೇ ತಾನೇ?
ಹೌದು, ನನ್ನ ಓದಿಗಾಗಿ ಹೀಗಾಗಿ ದುಡ್ಡು ಬೇಕಾಗಿದೆ.
ಹೌದಪ್ಪ, ಅದರ ಬಗ್ಗೆ ನಾನು ವಿಚಾರ ಮಾಡುತ್ತಿದ್ದೆ. ಅಷ್ಟರೊಳಗಾಗಿ ನೀನೇ ಬಂದ್ಬಿಟ್ಟೆ ನೋಡು. ಶಂಕರ್, ನಿನಗೆ ಎಷ್ಟು ಹಣ ಬೇಕು ನಾ ಕೊಡುತ್ತೇನೆ.
ನೋಡಿ ಚಿಕ್ಕಪ್ಪ, ನನ್ನ ಓದಿಗಾಗಿ ಇವತ್ತು 20,000 ಹಣ ಬೇಕಾಗಿದೆ. ನೀವೇನು ಹಾಗೆ ಅಂತ ಏನು ಕೊಡಬೇಡಿ. ನನ್ನ ನೌಕರಿ ಸಿಕ್ಕಿದ ಮೇಲೆ ನನಗೆ 20,000 ಮರಳಿ ಮತ್ತೆ ಹಣ ನಾನು ತಿರುಗಿಸುತ್ತೇನೆ.
ಅಣ್ಣ, ಮರಳಿ ಕೊಡ್ತೀನಿ ಅಂತ ಯಾಕೆ ಮಾತಾಡ್ತೀಯ ಅಣ್ಣ ನೀನು? ನೀನು ಈ ಮನೆಯ ಮಗ. ಈ ಮನೆಯಲ್ಲಿ ನನಗೆ ಎಷ್ಟು ಹಕ್ಕಿದೆಯೋ ಅದರಲ್ಲಿ ನಿಮ್ಮಿಬ್ಬರಿಗೂ ಹಕ್ಕು ಇದೆ. ಇದರಲ್ಲಿ ಆಸ್ತಿ ಅಂತಸ್ತು ನನಗೆ ಯಾವುದು ಬೇಕಾಗಿಲ್ಲ. ನಿಮ್ಮ ಪ್ರೀತಿ ಬೇಕು, ನಿಮ್ಮ ವಿಶ್ವಾಸ ಬೇಕು, ನೀವು ಹಾಕಿಕೊಡು ದಾರಿ ನನಗೆ ಬೇಕು, ಅಷ್ಟೇ ಸಾಕೆ ಅಣ್ಣ.
ಹಾ ಶಂಕರ್, ಅದು ಇಲ್ಲಿಗೆ ಬಿಟ್ಟು ಬಿಡು. ಸರಿ, ಪಕ್ಕದೂರಲ್ಲಿ ನಂದು ಮೀಟಿಂಗ್ ಇದೆ, ಪಾರ್ಟಿ ಮೆಂಬರು ನನ್ನ ಕರಿತಾ ಇದ್ದಾರೆ. ಶಂಕರ್ಗೆ ರಘುಪತಿಗೆ ನೀನು ಹಣವನ್ನು ಕೊಟ್ಟು ಅವರನ್ನು ಊಟ ಮಾಡಿಸಿ ಕಳಿಸಿಬಿಡು, ನಾನು ಹೋಗಿ ಬರುತ್ತೇನೆ.
ಆಯ್ತಪ್ಪಾಜಿ.
ನೋಡಿ ಶಶಿಕಾಂತ್, ಊಟ ಏನು ಮಾಡೋದು ಬೇಡ. ಈ ನಿನ್ನ ಮಾತಿನಿಂದ ಊಟ ಮಾಡೋಕ್ಕಿಂತ ಹೆಚ್ಚಾಗಿ ಆಯಿತು. ಆದರೆ ಶಶಿಕಾಂತ್, ಈಗಿನ ಈ ಸಮಾಜದಲ್ಲಿ ದುಡ್ಡಿದ್ದವರಿಗೆ ಮಾತ್ರ ಸಂಬಂಧ ಅನುಬಂಧ ಉಳಿದುಕೊಂಡಿರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಈ ನಿನ್ನ ನಡೆ ನುಡಿಗಳನ್ನು ಕೇಳಿ ನನ್ನ ಬಾಯಿಂದ ಮಾತೇ ಬರ್ತಲ್ಲ ಶಶಿಕಾಂತ್. ಹಾ ಶಶಿಕಾಂತ್, ಇರಲಿ, ನಾನು ನನ್ನನ್ನು ಮತ್ತೆ ನಿನಗೆ ಭೇಟಿ ಆಗ್ತೀವಿ. ಹೋಗಿ ಬರ್ತೇನೆ. ಆದಷ್ಟು ಬೇಗನೆ ದುಡ್ಡಿನ ವ್ಯವಸ್ಥೆ ಮಾಡಿ ಮತ್ತೆ ನಾನು ಬಂದು ಚಿಕ್ಕಪ್ಪನ ಹತ್ರ ದುಡ್ಡು ಕೇಳಿ ಕೇಳ್ತೀನಿ. ಅಣ್ಣ ಬಾರಣ, ಹೋಗಿ ಬರೋಣ.
ನೋಡೋಣ, ನಾನು ಚಿಕ್ಕವನಿದ್ದಾಗ ನಿನ್ನ ಹೆಗಲ ಮೇಲೆ ಕುಳಿತು ಆಟ ಆಡಿದ ತಮ್ಮಣ್ಣ ನಾನು. ನಿನ್ನ ನೋವಿನ ಅರ್ಥ ನನಗೆ ಗೊತ್ತಾಗುತ್ತದೆ. ದೊಡ್ಡಪ್ಪ ತೀರಿ ಹೋದ ಮೇಲೆ ನಿಮಗೆ ಸಂಸಾರದ ಕಷ್ಟದಲ್ಲಿ ಸಿಲುಕಿ ಇಲ್ಲಿವರೆಗೆ ನೀನು ಬೆಳೆಸಿದ್ದೀರಾ. ನಿಮ್ಮ ಋಣ ಯಾವತ್ತೂ ನಾನು ಮರೆಯಲ್ಲ, ನಾನು ಮರೆಯಲ್ಲ.
ತಮ್ಮ, ನೀನು ಬರೀ ಸಾಲಿ ಕಲಿತು ಶಿಕ್ಷಣ ಸಾಗರದಲ್ಲಿ ಮೆರೆದಾಡುನು ಅಂತ ತಿಳಿದುಕೊಂಡಿದ್ದೆ.
ಶಶಿಕಾಂತ್,
ಆದರೆ ನೀನು ಬಡವರ ನಿನ್ನ ಶಿಕ್ಷಣ ಜ್ಞಾನದ ನಾದ ಬಡವರ ಏಳಿಗೆಗೆ ಅರ್ಥೈಸಿದೆ ಅಂತ ಇಂದು ನನಗೆ ಗೊತ್ತಾಯಿತು. ಈ ನಿನ್ನ ನುಡಿ ಕೇಳಿ ನನ್ನ ಬಾಳು ಬಂಗಾರವಾಯಿತು ತಮ್ಮ.
ಶಶಿಕಾಂತ್, ಹೊಲಸು ತುಂಬಿದ ಈ ಸಮಾಜದಲ್ಲಿ ಸ್ವಾರ್ಥವೇ ಶ್ರೇಷ್ಠ ಎಂದುಕೊಳ್ಳುವ ಈ ಜನರ ಮಧ್ಯೆ ಈ ಸಮಾಜವೇ ಬೇಡ ಎಂದು ನಾವು ಇರುವಾಗ ನಮ್ಮ ಅಣ್ಣ ತಮ್ಮರ ಮೇಲೆ ಇಷ್ಟೊಂದು ಏಕೆ ಪ್ರೀತಿ ನಿನಗೆ ಶಶಿಕಾಂತ್?
ಅಣ್ಣ, ಇಷ್ಟೊಂದು ನನ್ನ ಮೇಲೆ ನಂಬಿಕೆ ನೀವು ಇಟ್ಟಿರುವಾಗ ಆ ನಂಬಿಕೆ ನಾನು ವಿಶ್ವಾಸ ಯಾವತ್ತೂ ಕಳೆದುಕೊಳ್ಳಲ್ಲ. ನಿಮಗೆ ಹಣ ಬೇಕು ಅಷ್ಟೇ ತಾನೇ, ನಾನು ಅದರಲ್ಲಿ ವ್ಯವಸ್ಥೆ ಮಾಡ್ತೇನೆ.
ಆಯ್ತು ಶಶಿಕಾಂತ್, ಈ ನಿನ್ನ ಉಪಕಾರ ನನ್ನ ಜನ್ಮ ಇರೋರಿಗೆ ಮರೆಯಲ್ಲ. ಅಣ್ಣ ಬಾರಣ, ಹೋಗಿ ಬರೋಣ.